Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಬದನೆಕಾಯಿ ಪಲ್ಯ. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಈರುಳ್ಳಿನ ಹಿಂಗೆ ದೊಡ್ಡ ದೊಡ್ಡ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಕರಿಬೇವು, ಆಮೇಲೆ ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂತೆ, ಸಾಸಿವೆ ಮತ್ತು ಜೀರಿಗೆ. ಮತ್ತು ನಾನು ಬದನೆಕಾಯಿನ ಈ ಸೈಜ್ಗೆ ಕಟ್ ಮಾಡ್ಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಉಪ್ಪು, ಎರಡು ಸ್ಪೂನಷ್ಟು ಸಾಂಬಾರು ಪೌಡರು, ಆಮೇಲೆ ತುರಿದಿಟ್ಟಿರೋ ತೆಂಗಿನಕಾಯಿ, ಆಮೇಲೆ ಕಡಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಒಂದು ಬಾಣಲಿಗೆ ಎಣ್ಣೆ ಹಾಕೋಣಂತೆ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಸಿಡ್ದಿದ್ದಾದ್ಮೇಲೆ ಜೀರಿಗೆ ಹಾಕಿ, ನಂತರ ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಕಡಲೆಬೇಳೆ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣಂತೆ. ಕಡಲೆಬೇಳೆ ರೋಸ್ಟ್ ಆದಮೇಲೆ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಆ ಈರುಳ್ಳಿ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕರಿಬೇವು ಹಾಕಿ ಈ ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣಂತೆ. ಈರುಳ್ಳಿ ಫ್ರೈ ಆಗಿದಾದಮೇಲೆ ನಾನು ಟೊಮೆಟೊ ಹಾಕ್ತೀನಿ. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ನೋಡ್ಕೊಂಡು ಹಾಕಿ, ನಿಮಗೆ ಖಾರ ಎಷ್ಟು ಬೇಕಷ್ಟು. ಆಮೇಲೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಈಗಲೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಇನ್ನೂ ಚೆನ್ನಾಗೇ ಬೇಯುತ್ತೆ. ನೋಡಿ, ಫ್ರೈ ಆದಮೇಲೆ ನಾನು ಹೆಚ್ಚಿಟ್ಕೊಂಡಿರ್ತೀನಲ್ಲ ಬದನೆಕಾಯಿ, ಆ ಬದನೆಕಾಯಿನ ಹಾಕೋಣ. ನೀವು ಕ ಬದನೆಕಾಯಿ ಕಟ್ ಮಾಡಿದ್ದಾದಮೇಲೆ ನೀರಲ್ಲೇ ಹಾಕಬೇಕು, ಇಲ್ಲಾಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಬದನೆಕಾಯಿ. ಅದಕ್ಕೋಸ್ಕರ ನೀವು ಪಲ್ಯಕ್ಕೆ ಹಾಕೋ ತನಕ ಕಟ್ ಮಾಡಿದ ತಕ್ಷಣ ನೀರಲ್ಲೇ ಹಾಕಿಟ್ಟಿರಬೇಕು ಬದನೆಕಾಯಿನ ಮಾತ್ರ. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಅದು ಬದನೆಕಾಯಿ ಬೇಯಬೇಕಲ್ವ, ಅದಕ್ಕೋಸ್ಕರ ನೀರು ಹಾಕಿ ಅದನ್ನು ಮುಚ್ಚಿಬಿಡೋಣಂತೆ. ಒಂಚೂರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮುಚ್ಚಿಬಿಡೋಣ. ಒಂದು ಟೆನ್ ಮಿನಿಟ್ಸ್ ಕುಕ್ ಮಾಡೋಣಂತೆ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನಾನು ಸಾಂಬಾರು ಪುಡಿ ಏನು ತೊಗೊಂಡಿದ್ವಲ್ಲ, ಆ ಸಾಂಬಾರು ಪುಡಿ ಹಾಕೋಣಂತೆ. ಹಾಕಿ ಮಿಕ್ಸ್ ಮಾಡಿ. ನಿಮಗೇನಾದರೂ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟು ಖಾರದ ಪುಡಿ ಕೂಡ ಹಾಕ್ಕೋಬೋದು, ಖಾರಕ್ಕೆ ತಕ್ಕಂತೆ. ಇದೊಂದು ಸ್ವಲ್ಪ ಬೆಂದಮೇಲೆ ನಾವೇನು ಮಾಡೋಣ ಅಂದರೆ ಹೂ ಇದು ಕಡಲೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಒಂದು ಎರಡು ಮೂರು ಸ್ಪೂನಷ್ಟು ಮೇಲ್ಗಡೆ ಹಂಗೆ ಉದುರಿಸೋಣಂತೆ. ಯಾಕಂದರೆ ಅದು ಗಟ್ಟಿ ಬರುತ್ತೆ ಅವಾಗ ಪಲ್ಯ ಚೆನ್ನಾಗಿ, ಇಲ್ಲಾಂದರೆ ಫುಲ್ಲು ಬದನೆಕಾಯಿ ಆಮೇಲೆ ರಸ ಏನೂ ಒಂದು ಗುಡ್ಕೊಳ್ಳಲ್ಲ. ಈ ಕಡಲೆ ಪುಡಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಒಂದು ಗುಡ್ಕೊಳ್ಳುತ್ತೆ. ಈರುಳ್ಳಿ, ಬದನೆಕಾಯಿ, ಟೊಮೆಟೊ ಎಲ್ಲದನ್ನು ಚೆನ್ನಾಗಿ ಒಂದು ಗುಡ್ಕೊಳ್ಳುತ್ತೆ. ನೋಡಿ, ಕಡಲೆ ಪುಡಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮಗೆ ಗಟ್ಟಿ ಅನ್ನಿಸ್ತಂದರೆ ನಾನು ಚೂರು ನೀರು ಹಾಕ್ಬೇಕು, ಯಾಕಂದರೆ ಕಡಲೆ ಪುಡಿ ಹಾಕಿದಾದಮೇಲೆ ಮಂದ ಬಂದ್ಬಿಡುತ್ತೆ ಫುಲ್ಲು. ಸೊ ನಿಮಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ನೀರು ಹಾಕ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಇನ್ನೊಂದು ಸಲ ಟೇಸ್ಟ್ ನೋಡಿ, ನಿಮಗೆ ಉಪ್ಪು ಕರೆಕ್ಟ್ ಇದ್ದರೆ ಸರಿ, ಇಲ್ಲಾಂದರೆ ಮತ್ತೆ ಹಾಕ್ಕೊಳ್ಳಿ, ನಿಮ್ಮ ಚಾಯ್ಸು. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಲಾಸ್ಟಲ್ಲಿ ನಾವು ತೆಂಗಿನಕಾಯಿ ತುರಿದಿಟ್ಕೊಂಡಿರ್ತೀವಲ್ಲ, ಆ ತೆಂಗಿನ ತುರಿನೂ ಕೂಡ ಹಾಕೋಣ. ತೆಂಗಿನ ತುರಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ ಪಲ್ಯ. ಎಷ್ಟು ತೆಂಗಿನಕಾಯಿ ಜಾಸ್ತಿ ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದು ಕೂಡ ನಿಮ್ಮ ಚಾಯ್ಸು, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರಿಗೆ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ, ಸೊ ಇಷ್ಟ ಆಗಲ್ಲ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ, ಇದೇನು ಮ್ಯಾಂಡೇಟ್ರಿ ಇಲ್ಲ. ನೋಡಿ, ಬದನೆಕಾಯಿ ಪಲ್ಯ ರೆಡಿ ಟು it. ಇದು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗಿಬಿಡುತ್ತೆ. ಹಾರ್ಡ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲೇ ಪಲ್ಯ ರೆಡಿಯಾಗೋಗುತ್ತೆ. ಚಪಾತಿಗೆ ಆಮೇಲೆ ಪ್ಲೇನ್ ಅಕ್ಕಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much, thanks a lot.